ಇದೊಂದು ಮಾಡ ಕ್ಷೇತ್ರವಾಗಿದ್ದ ಕಾರಣ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಶ್ನ ಚಿಂತನೆಯನ್ನು ನೆರವೇರಿಸಿ ನಾವು ಕ್ಷೇತ್ರವನ್ನು ಪುನರುತ್ಥಾನ ಮಾಡಿದರೂ ಕೂಡ ಮಾಡದ ರೂಪದಲ್ಲಿ ನಿರ್ಮಾಣ ಆಗಲಿಲ್ಲ ಎನ್ನುವಂಥದ್ದು ಈ ವರ್ಷ ಈ ಸಲ ಪ್ರಶ್ನ ಚಿಂತನೆಯಲ್ಲಿ ಕಂಡುಬಂದಂಥ ವಿಚಾರ. ಆ ನಿಟ್ಟಿನಲ್ಲಿ ಕ್ಷೇತ್ರವನ್ನು ಪುನರ್ ನವೀಕರಣ ಮಾಡುವ ದೃಷ್ಟಿಯಲ್ಲಿ ಮಾಡದ ರೀತಿಯಲ್ಲಿ ಹಳೆಯ ಕಟ್ಟಡದ ಫೌಂಡೇಶನ್ ಭಾಗವನ್ನು ಇಟ್ಟುಕೊಂಡು ನಂತರದಲ್ಲಿ ಪೂರ್ತಿ ಬದಲಾವಣೆ ಮಾಡಿ ಮರದ ಸಹಾಯದಿಂದ ಮಾಡು ನಿರ್ಮಾಣ ಮಾಡಿ ಎರಡು ಹಂತರದ ಮಾಡನ್ನು ಇಲ್ಲಿ ನಿರ್ಮಿಸುವಂತ ನಾವು ಗಮನಿಸಬಹುದು.
ನಮಸ್ಕಾರ. ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಒಂದು ಪ್ರಸಿದ್ಧ ದೈವಕ್ಷೇತ್ರ ಶ್ರೀ ಅರಸು ಸಂಕಲ ದೈವಕ್ಷೇತ್ರ ಸಂತಡ್ಕ ಮಾಡ. ಈ ಕ್ಷೇತ್ರದಲ್ಲಿ ನಾವೀಗ ಇದ್ದೇವೆ. ಇಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ನಂತರ ಈ ದೈವಕ್ಷೇತ್ರ ಈಗ ಜೀರ್ಣೋದ್ಧಾರಗೊಂಡು ಇನ್ನೇನು ಕೆಲವೇ ದಿವಸಗಳಲ್ಲಿ ಬ್ರಹ್ಮಕಲಶ ಪುನರ್ ಪ್ರತಿಷ್ಠಾ ಕಾರ್ಯಕ್ರಮಗಳು ಜರುಗ್ತಾ ಇವೆ. ಈ ಸಂದರ್ಭದಲ್ಲಿ ಇಲ್ಲಿಯ ಆಡಳಿತ ಸಮಿತಿಯ ಸೇವಾ ಸಮಿತಿಯ ಉಪಾಧ್ಯಕ್ಷರು ಅರವಿಂದಾಕ್ಷ ಭಂಡಾರಿಯವರು ನಮ್ಮೊಂದಿಗಿದ್ದಾರೆ. ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಅದೇ ರೀತಿ ಇದರ ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣ ಸಂತಡ್ಕ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಆಮೇಲೆ ಸಮಿತಿಯ ಸದಸ್ಯರು ಜಯಪ್ರಕಾಶ್ ಮಾಶು, ಆಮೇಲೆ ಸಾಹಿತ್ ಸಾಹಿತ್ ಶೆಟ್ಟಿ ಮತ್ತು ವಸಂತ್ ಶೆಟ್ಟಿ ಅವರು ನಮ್ಮೊಂದಿಗಿದ್ದಾರೆ. ಈ ಕ್ಷೇತ್ರದ ಬಗ್ಗೆ ಕೆಲವು ಮಾಹಿತಿಗಳನ್ನು ಈಗ ನಾವು ಸಂಗ್ರಹಿಸೋಣ, ಕೆಲವು ಮಾತುಗಳನ್ನು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಇಪ್ಪ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಕ್ಷೇತ್ರ ಜೀರ್ಣೋದ್ಧಾರಗೊಂಡಿತು ಅಂತೇಳಿ ನಾವು ಕೇಳಿ ತಿಳಿದಿದ್ದೇವೆ. ಅದರ ನಂತರ ಈಗ ಇಪ್ಪತ್ತೈದು ವರ್ಷಗಳಾಯಿತು. ಎರಡು ಸಾವಿರದ ಇಪ್ಪತ್ತೈದು ಆಗುವಾಗ ಪುನಃ ಇದರ ಅಭಿವೃದ್ಧಿ ಕಾರ್ಯಗಳು, ಜೀರ್ಣಗೊಂಡಂತಹ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯಕ್ರಮಗಳು, ವಿವಿಧ ರೀತಿಯ ಕಾಮಗಾರಿಗಳು ಮುಂದುವರಿತಾ ಇದೆ. ಊರಿನ ಜನರು ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ದುಡಿತಾ ಇದ್ದಾರೆ ಅಂತ ಹೇಳೋದು ನಮಗೆ ಬಹಳ ಸಂತಸದ ವಿಚಾರ. ಇದರ ಬಗ್ಗೆ ಅರವಿಂದಾಕ್ಷ ಭಂಡಾರಿಯವರಲ್ಲಿ ಒಂದೆರಡು ವಿಚಾರಗಳನ್ನು ಕೇಳಿ ತಿಳಿದುಕೊಳ್ಳುವ.
ನಮಸ್ಕಾರ. ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಮೀಂಜ ಗ್ರಾಮ ಪಂಚಾಯತ್ನ ಕುರು ಕುರು ಗ್ರಾಮದ ಸಂತಡ್ಕ ಎನ್ನುವಂಥದ್ದು ಬಹಳ ಐತಿಹಾಸಿಕ ಮತ್ತು ಪ್ರಸಿದ್ಧಿ ಪಡೆದಂಥ ಒಂದು ಕಾರ್ಮಿಕ ಕ್ಷೇತ್ರ. ಇಲ್ಲಿ ಶ್ರೀ ಅರಸಂಕಲ ಮತ್ತು ಪರಿವಾರ ದೈವಗಳು ನೆಲೆ ನಿಂತು ಎಲ್ಲರನ್ನು ಹರಸ್ತಿರುವಂಥದ್ದು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸವಿಯಲ್ಲಿ ಬಹಳ ಹಳತಾದಂತಹ ಹಳೆಯ ಅಜಿ ಜೀರ್ಣಗೊಂಡಂಥ ಈ ದೇವಾಲಯವನ್ನು ಡಾಕ್ಟರ್ ಶ್ರೀಧರ ಭಟ್ ಇವರ ನೇತೃತ್ವದಲ್ಲಿ ಪುನರ್ ನಿರ್ಮಾಣ ಮಾಡಿ ಬ್ರಹ್ಮಕಲಶ ಮಾಡಿ ಬಹಳ ಸಂಭ್ರಮ ಆ ಕಾಲದಿಂದ ತೊಡಗಿಕೊಂಡು ಇಪ್ಪತ್ತೈದು ವರ್ಷಗಳ ಕಾಲದಲ್ಲಿ ಶ್ರದ್ಧಾಭಕ್ತಿಯಿಂದ ಊರ ಎಲ್ಲ ಇಷ್ಟಾರ್ಥವನ್ನು ನೆರವೇರಿಸುವಂಥ ಈ ಕ್ಷೇತ್ರದಲ್ಲಿ ಈಗ ಪುನಃ ಇಪ್ಪತ್ತೈದು ವರ್ಷಗಳ ನಂತರದಲ್ಲಿ ಬ್ರಹ್ಮಕಲಶದ ಒಂದು ಸಂಭ್ರಮದಲ್ಲಿ ನಾವಿದ್ದೇವೆ. ಕ್ಷೇತ್ರ ಎನ್ನುವಂಥದ್ದು ಹಲವು ಗ್ರಾಮಗಳಿಗೆ ಮತ್ತು ಹಲವು ಮನೆತನೆಗೆ ಸೇರಿಕೊಂಡಿರುವಂಥ ಒಂದು ಕ್ಷೇತ್ರ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಆದರೆ ಈಗ ಎಲ್ಲರನ್ನು ಸೇರಿಸಿಕೊಂಡು, ಎಲ್ಲ ಸಮುದಾಯದವರನ್ನು ಕೂಡ ಸೇರಿಸಿಕೊಂಡು ಇಲ್ಲಿ ಕೆಲಸ ಕಾರ್ಯಗಳು ಹಾಗೆ ಎಲ್ಲ ನಿರ್ಮಾಣ ಕಾರ್ಯಗಳು ಈ ಸಲ ಬಹಳ ವಿಶ್ ವಿಶಿಷ್ಟ ರೀತಿಯಲ್ಲಿ ನಡೀತಾ ಇದೆ. ನಾವಿಲ್ಲಿ ಗಮನಿಸಬೇಕಾದಂಥ ಅಂಶ ಅಂತ ಹೇಳಿದರೆ, ಇದೊಂದು ಮಾಡ ಕ್ಷೇತ್ರವಾಗಿದ್ದ ಕಾರಣ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಶ್ನ ಚಿಂತನೆಯನ್ನು ನೆರವೇರಿಸಿ ನಾವು ಕ್ಷೇತ್ರವನ್ನು ಪುನರುತ್ಥಾನ ಮಾಡಿದರೂ ಕೂಡ ಮಾಡದ ರೂಪದಲ್ಲಿ ನಿರ್ಮಾಣ ಆಗಲಿಲ್ಲ ಎನ್ನುವಂಥದ್ದು ಈ ವರ್ಷ ಈ ಸಲ ಪ್ರಶ್ನ ಚಿಂತನೆಯಲ್ಲಿ ಕಂಡುಬಂದಂಥ ವಿಚಾರ. ಆ ನಿಟ್ಟಿನಲ್ಲಿ ಕ್ಷೇತ್ರವನ್ನು ಪುನರ್ ನವೀಕರಣ ಮಾಡುವ ದೃಷ್ಟಿಯಲ್ಲಿ ಮಾಡದ ರೀತಿಯಲ್ಲಿ ಹಳೆಯ ಕಟ್ಟಡದ ಫೌಂಡೇಶನ್ ಭಾಗವನ್ನು ಇಟ್ಟುಕೊಂಡು ನಂತರದಲ್ಲಿ ಪೂರ್ತಿ ಬದಲಾವಣೆ ಮಾಡಿ ಮರದ ಸಹಾಯದಿಂದ ಮಾಡು ನಿರ್ಮಾಣ ಮಾಡಿ ಎರಡು ಅಂತರದ ಮಾಡನ್ನು ಇಲ್ಲಿ ನಿರ್ಮಿಸುವಂಥ ನಾವು ಗಮನಿಸ್ಬೋದು. ಇದು ಪ್ರತ್ಯೇಕವಾಗಿ ನಾವು ಉದ್ಯಾವರ ಮಾಡದಲ್ಲಿ ಕೂಡ ಇದೇ ರೀತಿಯ ನಿರ್ಮಾಣವನ್ನು ನಾವು ಕಾಣ್ಬೋದು. ಮಾಡ ಅಂತ ಹೇಳಿದರೆ ಅಲ್ಲಿ ಎತ್ತರದ ಎರಡು ಅಂತಸ್ತಿನೊಂದು ನಿರ್ಮಾಣ ಆಗಿರಬೇಕೆನ್ನುವಂಥದ್ದು ಇತಿಹಾಸ. ಇದಕ್ಕೆ ತುಂಬ ಮರಗಳನ್ನು ನಾವಿಲ್ಲಿ ಉಪಯೋಗಿಸಿದ್ದೇವೆ. ಈ ಮರ ನಮ್ಮ ಎಲ್ಲ ಊರ ಭಕ್ತಾಭಿಮಾನಿಗಳು ಉದಾರವಾಗಿ ಕೊಟ್ಟಂಥ ಒಂದು ಕೊಡುಗೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಾವು ಇಲ್ಲಿ ಒಂದು ರೂಪಾಯಿಯ ಮರವನ್ನು ಕೂಡ ಕ್ಷೇತ್ರದ ಪುನರ್ನಿರ್ಮಾಣದಲ್ಲಿ ಹಂಚ ಬಳಸಿಕೊಂಡಂಥ ಮರಗಳು ಎಲ್ಲವೂ ಕೂಡ ಉಚಿತವಾಗಿ ಎಲ್ಲ ನಮ್ಮ ಊರಿನ ಸದ್ಭಕ್ತರು ಅವರ ಉದಾರ ದೇಣಿಗೆಯ ಮೂಲಕ ಅವರು ಕೊಟ್ಟದ್ದು. ಅದಲ್ಲದೆ ಅದೆಷ್ಟೋ ಜನರಿಗೂ ಧನಸಹಾಯದ ರೂಪದಲ್ಲಿ ಕೂಡ ಸಹಕಾರ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಚಾರ ಏನಂತ ಹೇಳಿದರೆ, ಈ ಒಂದು ನವೀಕರಣದಲ್ಲಿ ನಮ್ಮ ಯುವಕರು, ಇಲ್ಲಿ ಒಂದು ಒಳ್ಳೆಯ ಸ್ವಯಂ ಸೇವಕ ತಂಡ ಇದೆ. ಕಳೆದ ಆರು ತಿಂಗಳಿಂದ ನಿರಂತರವಾಗಿ ಇವರು ಈ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರತ್ಯೇಕವಾಗಿ ಮಹಿಳಾ ತಂಡವು ಕೂಡ ಈ ಒಂದು ಸಮಯದಲ್ಲಿ ನಮ್ಮೊಂದಿಗೆ ಕೈ ಜೋಡಿಸ್ತಾ ಇದ್ದಾರೆ. ಅವರು ಕೂಡ ಎಲ್ಲ ನಮ್ಮದೇ ಕ್ಷೇತ್ರ, ನಮ್ಮ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಅವರು ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಅದರ ಜೊತೆಗೆ ಊರಿನವರ ಸಹಕಾರ ಈ ಕ್ಷೇತ್ರಕ್ಕೆ ತುಂಬ ಇದೆ. ಒಳ್ಳೆಯ ರೀತಿಯಲ್ಲಿ ಒಂದು ಸಮಿತಿಯ ನಿರ್ಮಾಣ ಆಗಿ, ಸಮಿತಿ ರೂಪೀಕರಣ ಆಗಿ ಅದರ ನೇತೃತ್ವದಲ್ಲಿ ನವೀಕರಣ ನಡೆದರೂ ಕೂಡ ಪ್ರತ್ಯೇಕವಾಗಿ ನಾವಿಲ್ಲಿ ಅಭಿನಂದಿಸಬೇಕಾದ್ದು ನಮ್ಮ ಯುವಕರನ್ನು. ಇಲ್ಲಿ ಉಚಿತವಾಗಿ ಅವರು ರಾತ್ರಿ ಹಗಲು ಎಲ್ಲವನ್ನೂ ಬಿಟ್ಟು ತನ್ನದೇ ಕ್ಷೇತ್ರ ಎನ್ನುವ ನಿಟ್ಟಿನಲ್ಲಿ ತುಂಬ ಕೆಲಸ ಮಾಡಿದ್ದಾರೆ. ಅವರಿಗೆ ನಾವು ಪ್ರತ್ಯೇಕವಾಗಿ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತಾ, ಮುಂದೆ ಹತ್ತೊಂಬತ್ತನೇ ತಾರೀಕಿನಿಂದ ಬ್ರಹ್ಮಕಲಶದ ಸಂಭ್ರಮ ನಡೆಯಲಿಕ್ಕಿದೆ. ಆ ವಿಚಾರವಾಗಿ ನಮ್ಮ ಸಮಿತಿ ಸದಸ್ಯ ಅಂತ ಜಯಪ್ರಕಾಶ್ ಶೆಟ್ಟಿ ಅಂಗಡಿದಾರವರು ಮುಂದೆ ಅದರ ಬಗ್ಗೆ ಒಂದು ತಿಳಿಸಲಿಕ್ಕಿದ್ದಾರೆ.
ನಮಸ್ಕಾರ. ಈಗಾಗಲೇ ಮಾಡದ ಪೂರ್ವ ಇತಿಹಾಸ ಮತ್ತು ಅದು ಬೆಳೆದು ಬಂದ ರೀತಿಯ ಬಗ್ಗೆ ನಮಗೆ ಈಗಾಗಲೇ ಉಪಾಧ್ಯಕ್ಷರಾದಂತಹ ಅರವಿಂದಾಕ್ಷ ಭಂಡಾರಿಯವರು ಸ್ಪಷ್ಟವಾಗಿ ಅದರ ಮಾಹಿತಿಯನ್ನು ನೀಡಿದ್ದಾರೆ. ಈಗಾಗಲೇ ತೀರ್ಮಾನಗೊಂಡಂತೆ ಹತ್ತೊಂಬತ್ತರಿಂದ ಜನವರಿ ಹತ್ತೊಂಬತ್ತರಿಂದ ಜನವರಿ ಇಪ್ಪತ್ನಾಲ್ಕರವರೆಗೆ ಮಾಡದ ಬ್ರಹ್ಮಕಲಶೋತ್ಸವ, ಅದೇ ರೀತಿ ಜಾತ್ರಾ ಮಹೋತ್ಸವವನ್ನು ಈ ಸಂದರ್ಭದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಬ್ರಹ್ಮಶ್ರೀ ವೇದಮೂರ್ತಿ ನರಸಿಂಹ ತಂತ್ರಿಗಳು ಕುಡುಪು ಇವರ ನೇತೃತ್ವದಲ್ಲಿ, ಅದೇ ರೀತಿ ಯೋಗೀಶ್ ಕಲ್ಯಾಣತಾಯ ಇವರ ನೇತೃತ್ವದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಡಾಕ್ಟರ್ ಶ್ರೀಧರ್ ಭಟ್ ಉಪ್ಪಳ ಇವರ ಅಧ್ಯಕ್ಷತೆಯಲ್ಲಿ ಒಂದು ಸುಂದರವಾದಂತಹ ಕಾರ್ಯಕ್ರಮವನ್ನು ಹತ್ತೊಂಬತ್ತರಿಂದ ಇಪ್ಪತ್ತ ನಾಲ್ಕರವರೆಗೆ ಹಮ್ಮಿಕೊಂಡಿದ್ದೇವೆ. ಹತ್ತೊಂಬತ್ತನೇ ತಾರೀಕಿನಂದು ನಮ್ಮ ಗ್ರಾಮದ ಚಿಗುರುಪಾದ ದೇವಸ್ಥಾನದಿಂದ ಇಲ್ಲಿಯವರೆಗೆ ಒಂದು ಭವ್ಯವಾದಂತಹ ಹೊರೆ ಕಾಣಿಕೆ ಮೆರವಣಿಗೆ, ಅದರಲ್ಲಿ ನಮ್ಮ ಊರಿನ ಅದೇ ರೀತಿ ಪರ ಊರಿನ ಭಕ್ತ ಬಂದರು ಬಂಧುಗಳು, ಅದೇ ರೀತಿ ಕುಣಿತ ಭಜನೆ, ಶೃಂಗಾರಿ ಮೇಳ ಮತ್ತೊಂದು ಬ್ಯಾಂಡ್ ಸೆಟ್ಗಳೊಂದಿಗೆ ಭವ್ಯವಾದಂತಹ ಮೆರವಣಿಗೆಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿಯೂ ಕೂಡ ಭಕ್ತ ಬಂಧುಗಳು ಹೆಚ್ಚು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಗೊಳಿಸಿಕೊಡಬೇಕಾಗಿ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಆ ದಿನದಂದು ಸಂಜೆ ಸಭಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕ್ಷೇತ್ರದ ರೂವಾರಿಗಳು ಡಾಕ್ಟರ್ ಶ್ರೀಧರ್ ಭಟ್ ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಅದೇ ರೀತಿ ಪರಮಪೂಜ್ಯ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ, ಅದೇ ರೀತಿ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು ಆಗಮಿಸಿ ಆಶೀರ್ವಚನ ಕೂಡ ನೀಡಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳು, ಅದೇ ರೀತಿ ಅತಿಥಿಗಳು, ಅಭ್ಯಾಗತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮರುದಿವಸ ಇಪ್ಪತ್ತನೇ ತಾರೀಕು ಬೆಳಗ್ಗೆಯಿಂದ ರಾತ್ರಿಯವರೆಗೆ ಹಲವಾರು ವೈದಿಕ ಕಾರ್ಯಕ್ರಮಗಳು, ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಇಪ್ಪತ್ತನೇ ತಾರೀಕಿಗೆ ಶ್ರೀ ಕೋದಂಡರಾಮ ಕೃಪಾ ಪೋಷಿತ ಯಕ್ಷಗಾನ ಮಂಡಳಿ ಹನುಮಗಿರಿ ಮೇಳದವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಯಕ್ಷಗಾನ ಬಯಲಾಟ ಸಮಗ್ರ ಭೀಷ್ಮ ಎನ್ನುವಂತಹ ಕಥಾಪ್ರಸಂಗವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅದೇ ಇಪ್ಪತ್ತೊಂದನೇ ತಾರೀಕು ತಾಳಮದ್ದಲೆ ವಾಗ್ದೇವಿ ಯಕ್ಷಗಾನ ಕಲಾ ಸಂಘ ಮೂಡಂಬೈಲು ಇವರಿಂದ ಸಂಜೆ ನಾಲ್ಕು ಗಂಟೆಗೆ ಸಭಾ ಕಾರ್ಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದು, ಮಾತ್ರ ಅಲ್ಲ, ದೇವತಾ ಪ್ರಾರ್ಥನೆ, ಆಲಯ ಪರಿಗ್ರಹ, ಗಣಪತಿ ಹೋಮ, ಹೀಗೆ ಹಲವಾರು ವೈದಿಕ ಕಾರ್ಯಕ್ರಮಗಳು ಕೂಡ ಈ ಕ್ಷೇತ್ರದಲ್ಲಿ ಜರಗಲಿಕ್ಕಿದೆ. ನಿತ್ಯ ಅನ್ನ ಸಂತರ್ಪಣೆಯು ಕೂಡ ಒಂದು ಬ್ರಹ್ಮಕಲಶೋತ್ಸವದ ಒಂದು ಭಾಗವಾಗಿದ್ದು, ನಿರಂತರವಾಗಿ ಎರಡು ಹೊತ್ತು ಕೂಡ ಅನ್ನ ಸಂತರ್ಪಣೆಯು ಕೂಡ ಈ ಕ್ಷೇತ್ರದಲ್ಲಿ ಬಹಳ ವಿಜೃಂಭಣೆಯಿಂದ ಜರಗಲಿಕ್ಕಿದೆ. ಅದೇ ರೀತಿ ಇಪ್ಪತ್ತೊಂದನೇ ತಾರೀಕು ಸಂಜೆ ಏಳು ಗಂಟೆಗೆ ಮಹಿಳೆಯರ ಭಾಗವಹಿಸುವಿಕೆ ಇಲ್ಲಿ ವಿಶ್ವ ಹಿಂದೂ ಪರಿಷತ್ ಮಾತೃಮಂಡಲಿಯ ಮೂಲಕ ಒಂದು ಅದ್ಭುತವಾದಂತಹ ಮಹಿಳಾ ಮಂಡಳಿಯ ತಂಡ ಇಲ್ಲಿದೆ. ಅವರ ಸಂಪೂರ್ಣ ಸಹಕಾರವು ಕೂಡ ಇಲ್ಲಿ ನಾವು ನೆನಪಿಸಿಕೊಳ್ಬೇಕು. ಆ ನಿಟ್ಟಿನಲ್ಲಿ ಒಂದು ಮಾತೃ ಸಂಗಮ ಎನ್ನತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನಂನ ಮಾತೃ ಮಾತಾಜಿಯವರಂಥ ಸಾಧ್ವಿ ಶ್ರೀ ಮಾತಾನಂದಮಯ್ಯವರು ಕೂಡ ಆಗಮಿಸ್ತಾರೆ. ಅದರ ಅಧ್ಯಕ್ಷತೆಯನ್ನು ಶ್ರೀಮತಿ ಪಾರ್ವತಿ ಶ್ರೀಧರ ಭಟ್ಟಿಯವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಅದೇ ರೀತಿ ಹಲವಾರು ಅತಿಥಿ ಅಭ್ಯಾಗತರು ಕೂಡ ಆಗಮಿಸಿ ಶುಭ ಹಾರೈಸಲಿಕ್ಕಿದ್ದಾರೆ. ರಾತ್ರಿ ಗಂಟೆ ಒಂಬತ್ತರ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಚಾಪರ್ಕ ಕಲಾವಿದರ ಕುಡ್ಲ ಇವರ ತುಳು ನಾಟಕವು ಕೂಡ ಏರೆಗ್ಲ ಗ್ಯಾರಂಟಿ ಅತ್ತಿ ಎನ್ನುವಂತಹ ಒಂದು ನಾಟಕವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಇಪ್ಪತ್ತೆರಡನೇ ತಾರೀಕು ಬಹಳ ವಿಜೃಂಭಣೆಯಿಂದ ನಾವೇನು ಇಷ್ಟು ವರ್ಷಗಳಿಂದ ಕನಸನ್ನು ಕಂಡಿದ್ದೇವೋ ಆ ಕನಸಿಗೆ ಶ್ರೀ ಅರಸಂಕಲ ಶ್ರೀ ಧೂಮಾವತಿ ಬಂಟ ವ್ಯಾಘ್ರಚಾಮುಂಡಿ ಶ್ರೀ ಕೊರತಿ ಗುಳಿಗ ದೈವಗಳ ಪುನರ್ ಪ್ರತಿಷ್ಠಾಪನೆ ಅವತ್ತು ಜರಗಲಿಕ್ಕಿದೆ. ಸುಮಾರು ಬೆಳಗ್ಗೆ ಎಂಟರಿಂದ ಎಂಟು ಮೂವತ್ತರವರೆಗೆ ಕುಂಭಲಗ್ನ ಸುಮುಹೂರ್ತದಲ್ಲಿ ಒಂದು ಪುಣ್ಯ ಕಾರ್ಯ ಜರಗಲಿಕ್ಕಿದೆ. ಆವತ್ತು ಹತ್ತು ಗಂಟೆಗೆ ಸಚ್ಚಿದಾನಂದ ಭಾರತಿ ಸ್ವಾಮೀಜಿ, ಜಗದ್ಗುರು ಶ್ರೀ ಶಂಕರಾಚಾರ್ಯ ಸಂಸ್ಥಾನಂ ಶ್ರೀಮದ್ ಎಡನೀರು ಮಠ, ಅದೇ ರೀತಿ ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನಂನ ಗುರುದೇವಾನಂದ ಸ್ವಾಮೀಜಿ, ಅದೇ ರೀತಿ ನಿತ್ಯಾನಂದ ಯೋಗಾಶ್ರಮ ಕೊಂಡೆವೂರು ಮಠ ಇಲ್ಲಿಯ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು ಈ ಧಾರ್ಮಿಕ ಸಭೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಆ ಧಾರ್ಮಿಕ ಸಭೆಯಲ್ಲಿ ನಮ್ಮ ತಂತ್ರಿಗಳು, ಅದೇ ರೀತಿ ವೇದಮೂರ್ತಿ ಅನಂತನಾರಾಯಣ ಭಟ್ ಪರಕ್ಕಜೆ, ಬ್ರಹ್ಮಶ್ರೀ ವೇದಮೂರ್ತಿ ರವೀಶ್ ಕುಂಟರ್ ತಂತ್ರಿಗಳು, ಹೀಗೆ ಹಲವಾರು ಮುಖ್ಯ ಗಣ್ಯರು ಭಾಗವಹಿಸಿ ಶುಭ ಹಾರೈಸಲಿಕ್ಕಿದ್ದಾರೆ. ಆವತ್ತು ಮಧ್ಯಾಹ್ನ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಭಕ್ತಿಗಾನ ಸುಧಾ ಲವಾನಂದ ಎಲಿಯಾನ ಬಳಗದ ರಾಗ ಸಂಗೀತ ಕುಂಬ್ಳೆ ತಂಡದಿಂದ ನಡೆಯಲಿಕ್ಕಿದೆ. ರಾತ್ರಿ ಗಂಟೆ ಐದರಿಂದ ಶ್ರೀ ಕಲಾರತ್ನ ಶಮ್ನಾಡಿಗ ಕುಂಬ್ಳೆ ಇವರಿಂದ ಹರಿಕತೆ ನಡೆಯಲಿದ್ದು, ಇದರ ಪ್ರಾಯೋಜಕತ್ವವನ್ನು ಕೂಡ ಹಲವಾರು ಸಂಘ ಸಂಸ್ಥೆಗಳು ವಹಿಸಿಕೊಂಡಿದ್ದು, ಶ್ರೀ ಈಶ್ವರ್ ನಾಯಕ್ ಮತ್ತು ಮನೆಯವರು ಇದರ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಅದೇ ರೀತಿ ರಾತ್ರಿ ಗಂಟೆ ಒಂಬತ್ತರಿಂದ ಬೆನಕಾಟ್ಸ್ ಕುಡ್ಲ ಕಲಾವಿದರಿಂದ ಪೌರಾಣಿಕ ತುಳು ನಾಟಕ ಪೊರಿಪುದಪ್ಪೆ ಜಲದುರ್ಗೆ ಎನ್ನುವಂತಹ ನಾಟಕ ಜರಗಲಿದೆ. ಇದರ ಪ್ರಾಯೋಜಕತ್ವವನ್ನು ತ್ರಿಶೂಲ್ ಫ್ರೆಂಡ್ಸ್ ಕ್ಲಬ್ ಬಾಳಿಯೂರು ಸಂತರ್ಕಿಯವರು ವಹಿಸಿಕೊಂಡಿದ್ದಾರೆ. ಅದೇ ರೀತಿ ಇಪ್ಪತ್ತ ಮೂರರಿಂದ ಇಪ್ಪತ್ತ ನಾಲ್ಕು ಎರಡು ದಿವಸದ ಅದ್ಧೂರಿಯಂತಹ ಜಾತ್ರೆ ಜಾತ್ರೆ ಜಾತ್ರಾ ಮಹೋತ್ಸವ.
ಆ ದಿನದಂದು ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರಗಲಿಕ್ಕಿದೆ. ಶ್ರೀ ಗುರುನರಸಿಂಹ ಯಕ್ಷಬಳಗ ಮೀಯಪದವಿಯವರಿಂದ ತಾಳಮದ್ದಲೆ, ಶ್ರೀ ಅಯ್ಯಪ್ಪ ಭಜನಾ ಮಂದಿರ ಯಕ್ಷಗಾನ ತರಬೇತಿ ಕೇಂದ್ರ ಬಾಲಿಯೂರಿವರಿಂದ ಮಕ್ಕಳ ಯಕ್ಷಗಾನ ಬಯಲಾಟ ಆ ದಿನ ಜರಗಲಿದ್ದು, ಶ್ರೀ ಅರಸು ಸಂಕಲ ಅನ್ನ ದೈವಗಳ ನೇಮೋತ್ಸವವು ಕೂಡ ಆ ದಿನ ಮಧ್ಯಾಹ್ನ ಹಣ್ಣು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಜರಗಲಿಕ್ಕಿದೆ. ಮಧ್ಯಾಹ್ನದ ಹೊತ್ತಿಗೆ ಅನ್ನ ಸಂತರ್ಪಣೆ, ಅದೇ ರೀತಿ ರಾತ್ರಿ ಗಂಟೆ ಏಳರಿಂದ ಶ್ರೀ ಅರಸು ಸಂಕಲ ತಮ್ಮ ದೈವಗಳ ನೇಮೋತ್ಸವ, ವಿಶೇಷವಾಗಿ ಒಳಸರಿ ಉತ್ಸವ. ಇಲ್ಲಿಯ ಅದ್ಧೂರಿ ಕಾರ್ಯಕ್ರಮಗಳಲ್ಲಿ ಇಷ್ಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಇಲ್ಲಿಯವರೆಗೆ ಸಂತರ್ಕ ಮಾಡದ ಜಾತ್ರೆ ಅಂತೇಳಿ ಅದು ಒಳಸರಿ ಉತ್ಸವ ಅದ್ಧೂರಿಯಾಗಿ ನಡೆಯುತ್ತಾ ಬರ್ತಾ ಇದೆ. ಈ ವರ್ಷವೂ ಕೂಡ ಆ ಒಳಸರಿ ಉತ್ಸವ ಬಹಳ ವಿಜೃಂಭಣೆಯಿಂದ ಜರಗಲಿಕ್ಕಿದೆ. ಇಪ್ಪತ್ತ ನಾಲ್ಕನೇ ತಾರೀಕು ಶುಕ್ರವಾರದಂದು ಶ್ರೀ ದೈವಗಳಿಗೆ ತಂಬಿಲ, ಅದೇ ರೀತಿ ಶ್ರೀ ವ್ಯಾಘ್ರ ಚಾಮುಂಡಿ ದೈವದ ನೇಮೋತ್ಸವ ಜರಗಲಿಕ್ಕಿದೆ ಮಧ್ಯಾಹ್ನದ ಹೊತ್ತು. ಮಧ್ಯಾಹ್ನ ಅನ್ನ ಸಂತರ್ಪಣೆಯ ನಂತರ ಸಂಜೆ ಗಂಟೆ ಆರರಿಂದ ಶ್ರೀ ಧೂಮಾವತಿ ಬಂಟ ದೈವಗಳ ನೇಮೋತ್ಸವ, ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮ, ನಂತರ ಶ್ರೀ ಧೂಮಾವತಿ ಬಂಟ ದೈವಗಳ ಒಳಸರಿ ಉತ್ಸವ, ಶ್ರೀ ಕೊರತಿಗುಳಿಗ ದೈವಗಳ ಕೋಲೋತ್ಸವ ಜರಗಲಿಕ್ಕಿರುವುದು. ನಂತರ ಭಂಡಾರ ಇಳಿ ಇಳಿಯುವಂತಹ ಒಂದು ಕಾರ್ಯಕ್ರಮವೂ ಕೂಡ ಇದೆ. ಒಟ್ಟಾಗಿ ಹೇಳಬೇಕಂತಾದರೆ ಹಿಂದಿನ ಏನು ಪದ್ಧತಿಗಳಿವೆ ಅದನ್ನೇ ಮುಂದುವರಿಸಿಕೊಂಡು ಯಾವುದೇ ಬದಲಾವಣೆಗಳಿಲ್ಲದೆ ಒಂದಷ್ಟು ಅದ್ಧೂರಿಯಾದಂತಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಬರ್ತಾ ಇದ್ದೇವೆ.
ದೈವಜ್ಞರ ನಿರ್ದೇಶದ ಪ್ರಕಾರ.
ದೈವಜ್ಞ ನಿರ್ದೇಶನದ ಪ್ರಕಾರ ಒಂದಷ್ಟು ಕೆಲ ಬದಲಾವಣೆಗಳಾಗಿದೆ, ಆದರೆ ಅದು ನಿರ್ದೇಶನದ ಪ್ರಕಾರವೇ ಅದು ನಡೆದುಕೊಂಡು ಬಂದಿದೆ. ಒಟ್ಟಾಗಿ ನಾವು ಏನು ಯೋಜನೆಯನ್ನು ಹಾಕಿಕೊಂಡಿದ್ದೆವು, ಹತ್ತೊಂಬತ್ತರಿಂದ ಇಪ್ಪತ್ತ ನಾಲ್ಕರವರೆಗೆ ನಮ್ಮ ಒಂದು ಕಾರ್ಯಕ್ರಮ ಈ ಬ್ರಹ್ಮಕಲಶೋತ್ಸವ ಉತ್ಸವ ಒಂದು ಬಹಳ ವಿಜೃಂಭಣೆಯಿಂದ ಜರುಗಬೇಕು. ಅದರ ಯಶಸ್ಸಿಗೆ ಎಲ್ಲ ಭಕ್ತ ಜನರು ಕೈ ಜೋಡಿಸಬೇಕೆನ್ನುವಂತಹ ಒಂದು ಈ ನಿಟ್ಟಿನಲ್ಲಿ ಈ ಮಾಧ್ಯಮದ ಮೂಲಕವೇ ಅವರಿಗೆ ಎಲ್ಲರಿಗೂ ಕೂಡ ಪ್ರೀತಿಯ ಆಮಂತ್ರಣ ನಾವು ಬಯಸ್ತಾ ಇದ್ದೇವೆ. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಅಂತೇಳಿ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಆತ್ಮೀಯ ಎಂ ಕೆ ಬಿ ಕ್ರಿಯೇಷನ್ಸ್ನ ಎಲ್ಲ ವ್ಯೂವರ್ಸ್ಗಳಿಗೂ ಕೂಡ ವಂದನೆಗಳು. ನಮ್ಮ ಈ ಒಂದು ಕ್ಷೇತ್ರದ ಬೆಳವಣಿಗೆಯ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನು ಸಂಗ್ರಹಿಸುವ ನಿಟ್ಟಿನಲ್ಲಿ ನಮ್ಮೊಂದಿಗೆ ಬಂದು ಇದೀಗ ಇರುವಂಥ ತಮಗೆಲ್ಲರಿಗೂ ಆತ್ಮೀಯವಾದಂಥ ವಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಕ್ಷೇತ್ರದ ಉಪಾಧ್ಯಕ್ಷರು ಹಾಗೆ ಸದಸ್ಯರಾಗಿರುವಂಥ ಇಬ್ಬರೂ ಕೂಡ ಅದರ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ. ಈ ಕ್ಷೇತ್ರವು ಕಳೆದ ಆರು ತಿಂಗಳಿನಿಂದ ಬಹಳ ಒಂದು ಯುವಕರ ಪರಿಶ್ರಮ ಹಾಗೆ ನಮ್ಮ ಅಧ್ಯಕ್ಷರಾದಂಥ ಡಾಕ್ಟರ್ ಶ್ರೀಧರ್ ಭಟ್ ಇವರೊಂದು ಸಲಹೆ ಮೇರೆಗೆ ಹಾಗೆ ಕೊಂಡೆವೂರು ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಬಹಳ ಶಿ ಕ್ಷಿಪ್ರಗತಿಯಲ್ಲಿ ನಡೆಯಿತು ಅಂತ ಹೇಳಲಿಕ್ಕೆ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಈ ಕ್ಷೇತ್ರದ ಅಭಿವೃದ್ಧಿಗೆ ಇವತ್ತಿನವರೆಗೆ ಸಾಧಾರಣ ನಲವತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ. ಅದರ ಜೊತೆಗೆ ಹಲವಾರು ದಾನಿಗಳು ನಮಗೆ ಮರವನ್ನು ಉಚಿತವಾಗಿ ನೀಡಿದ್ದಾರೆ. ಅವರಿಗೆ ಪ್ರಥಮವಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಬೇಕು. ಈ ಕ್ಷೇತ್ರ ಇಷ್ಟು ಬೇಗ ನಮಗೆ ಆಗಬೇಕಿದ್ರೆ ಅದಕ್ಕೆ ಒಂದು ಕಾರಣ ನಮ್ಮ ಯುವಕರಾದರೆ, ಎರಡನೆಯದು ದಾನಿಗಳ ಆ ಒಂದು ಉದಾರ ಸೇವಾ ಮನೋಭಾವ. ಈ ನಿಟ್ಟಿನಲ್ಲಿ ಇನ್ನೂ ನಮಗೆ ಹಲವಾರು ಯೋಜನೆಗಳು ಬಾಕಿ ಇದೆ. ಹತ್ತಿರದಲ್ಲಿ ಒಂದು ಭೋಜನ ಶಾಲೆ ಆಗಬೇಕು. ಭೋಜನ ಶಾಲೆಗೆ ಬೇಕಾದಂಥ ಉಪಕಟ್ಟಡವನ್ನು ಮಾತ್ರ ನಾವು ಈಗ ಮಾಡಲಿಕ್ಕೆ ನಮಗೆ ಸಾಧ್ಯ ಆಯಿತು. ಅದಕ್ಕೆ ಬೇಕಾದಂಥ ಸುಮಾರು ಇಪ್ಪತ್ತೈದು ಲಕ್ಷದ ಒಂದು ಯೋಜನೆ ಇನ್ನೂ ಕೂಡ ಬಾಕಿ ಇದೆ. ಅದಕ್ಕೂ ಕೂಡ ಎಲ್ಲ ಇಷ್ಟರವರೆಗೆ ನಮ್ಮ ಎಲ್ಲ ಊರಿನವರು ಸಹಕಾರವನ್ನು ನೀಡಿದ್ದಾರೆ. ಇನ್ನೂ ಕೂಡ ಅವರ ಸಹಕಾರವನ್ನು ಬಯಸ್ತಾ ಇನ್ನಷ್ಟು ಈ ಒಂದು ಕ್ಷೇತ್ರವು ಅಭಿವೃದ್ಧಿ ಆಗುವಲ್ಲಿ ತಮ್ಮೊಂದಿಗೆ ಎಲ್ಲರೂ ಬೇಕು ಅಂತ ಈ ಒಂದು ನಮ್ಮ ಎಂ ಕೆ ಬಿ ಕ್ರಿಯೇಷನ್ನ ಮೂಲಕ ನಾವು ವಿನಂತಿಸ್ತಾ ಇದ್ದೇವೆ. ಹಾಗೆ ನಾಡಿದ್ದು ನಡೆಯುವಂತಹ ಬ್ರಹ್ಮಕಲಶೋತ್ಸವ, ಹೊರೆಕಾಣಿಕೆ, ಹಾಗೆ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತಮ್ಮೆಲ್ಲರನ್ನೂ ಕೂಡ ಆತ್ಮೀಯವಾಗಿ ಮಗದೊಮ್ಮೆ ಸ್ವಾಗತಿಸ್ತಾ ಬಂದು ನಮ್ಮೊಂದಿಗೆ ಇರುವಂಥ ಈ ಮಾಧ್ಯಮ ಮಿತ್ರರಿಗೆ ವಂದನೆಗಳು.
ಇದು ಇಲ್ಲಿ ಹತ್ರ ಇದೆ ಅಂತ ಹೇಳೋದು ಕೇಳಿತು.
ಈ ಕ್ಷೇತ್ರಕ್ಕೆ ಹಲವಾರು ಮನೆತನದವರು ಸಂಬಂಧಪಟ್ಟಿದೆ. ಅದರ ಮೂಲ ಕ್ಷೇತ್ರವಾಗಿ ನಾವು ನೀರಹಳ್ಳಿ ಬನ, ನೀರಹಳ್ಳಿ ಬನದಲ್ಲಿ ಮೂಲ ಕ್ಷೇತ್ರವಾಗಿದ್ದು ಅದನ್ನು ನಾವು ಕಳೆದ ಕಳೆದ ವಾರ ಅಂದರೆ ಒಂದು ಎರಡನೇ ತಾರೀಕಿಗೆ ತಂತ್ರಿವರ್ಯರ ನೇತೃತ್ವದಲ್ಲಿ ಪುನರ್ ಪ್ರತಿಷ್ಠಾಪನೆ ನಡೆದಿದೆ. ಇನ್ನು ಈ ಕ್ಷೇತ್ರದ ಪುನರ್ ಪ್ರತಿಷ್ಠಾಪನೆ ನಡೀಲಿಕ್ಕಿರುವಂಥದ್ದು.
ಮತ್ತು ಇಲ್ಲಿ ಆ ಪ್ರಧಾನ ದೈವಗಳು ಯಾವುದೆಲ್ಲ ಅಂತ ಒಂದು ಮಾಹಿತಿ.
ಪ್ರಧಾನ ದೈವಗಳಾಗಿ ನಮಗೆ ಶ್ರೀ ಅರಸು ಸಂಕಳ ದೈವಗಳು ಪ್ರಧಾನ, ಧೂಮಾವತಿ ಬಂಟ, ವ್ಯಾಘ್ರ ಚಾಮುಂಡಿ, ಪರಿವಾರ ದೈವಗಳಾಗಿ ಗುಳಿಗ ಕೊರತಿ ದೈವಗಳು ನಮಗೆ ಇಲ್ಲಿ ಸಾನ್ನಿಧ್ಯವನ್ನು ವಹಿಸಿದೆ.
ವಿಶೇಷವಾದ ಸೇವೆ ಇಲ್ಲಿ ಯಾವುದು ಈಗ ಭಕ್ತರು ಬಂದು ಮಾಡಿಸುವಂಥ ಸೇವೆಗಳು?
ವಿಶೇಷ ಸೇವಾ ರೂಪದಲ್ಲಿ ನಮಗೆ ಅನ್ನದಾನ ಸೇವೆ ಎಂಬುದು ವಿಶೇಷವಾಗಿರುತ್ತೆ. ನಿರಂತರವಾಗಿ ಐದು ದಿವಸ ನಾವು ಅನ್ನದಾನ ಸೇವೆಯನ್ನು ಮಾಡಲಿಕ್ಕಿದೆ. ಆ ನಿರಂತರವಾಗಿ ಆ ಐದು ದಿವಸದಲ್ಲಿ ಕೂಡ ಹಲವಾರು ಭಕ್ತರು ಈಗಾಗಲೇ ಅನ್ನದಾನ ಸೇವೆಯನ್ನು ವಾಗ್ದಾನ ಮಾಡಿದ್ದಾರೆ. ಇನ್ನಷ್ಟು ಜನರು ಕೂಡ ನಮಗೆ ವಾಗ್ದಾನವನ್ನು ಮಾಡುವ ಮೂಲಕ ಅನ್ನದಾನ ಸೇವೆ ನಿರಂತರವಾಗಿ ನಡೆಯುವಂತೆ ಎಲ್ಲರ ಒಂದು ಸಹಕಾರ ಅತಿ ಅಗತ್ಯ. ಅದರ ಜೊತೆಗೆ ದೈವಗಳಿಗೆ ತಂಬಿಲ ಸೇ ತಂಬಿಲ ಸೇವೆ, ಹಾಗೆ ಕಳಶ ಸೇವೆ, ಹೀಗೆ ಇತ್ಯಾದಿ ಸೇವೆಗಳು ಇಲ್ಲಿ ನಡೀತಾ ಇದೆ.
ಪ್ರತ್ಯೇಕವಾಗಿ ವಾರ್ಷಿಕವಾಗಿ ಯಾವುದೆಲ್ಲ ಪರ್ವಗಳನ್ನು ಇಲ್ಲಿ ಆಚರಿಸುವುದು ಅಂತ ಹೇಳೋದು.
ಪಂಚಪರ್ವಗಳು ನಮಗೆ ವಾರ್ಷಿಕವಾಗಿ ನಡೀತದೆ. ಸಂಕ್ರಮಣಾದಿ ಪಂಚಪರ್ವಗಳು ನಡೀತದೆ. ಹಾಗೆ ಪ್ರತಿಷ್ಠಾ ದಿನಾಚರಣೆ ನಡೀತದೆ ಮತ್ತು ವಾರ್ಷಿಕ ನೇಮೋತ್ಸವ ನಡೀತದೆ. ಸಾಧಾರಣವಾಗಿ ವಾರ್ಷಿಕ ನೇಮೋತ್ಸವ ಜನವರಿ ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗೆ ಇಷ್ಟರವರೆಗೆ ನಡೆದಿದೆ. ಇನ್ನು ಮುಂದಿನದ್ದನ್ನು ನಾಡಿದ್ದು ತಂತ್ರಿಗಳು ನಿರ್ಧಾರ ಮಾಡಬೇಕಾಗಿದೆ.
ಓಕೆ, ಸರಿ, ಧನ್ಯವಾದ.
ಆಗ ಬಂದಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೆ ನಮ್ಮೊಂದಿಗಿರುವಂಥ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಧನ್ಯವಾದಗಳು.
ವಕ್ರತುಂಡ ಮಹಾಕಾಯ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ದುರ್ಗಾ ಪರಮೇಶ್ವರಿ ಮಾತಾ ಸರ್ವಶಕ್ತಿ ಶ್ರೀ ಮಹಾಲಿಂಗೇಶ್ವರಾಯ ನಮಃ ನಮಃ ನಮಃ.
ಸೂರನಿರಾಗತ ಹೋ ಗಣಪತಿ ಸೂರನಿರಾಗತ ಹೋ ಸೂರನಿರಾಗತ ಹೋ ಗಣಪತಿ ಸೂರನಿರಾಗತ ಹೋ
ಶುಭನಯನ ಕರುಣಾ.
ಪ್ರತ್ಯೇಕವಾಗಿ ಇಲ್ಲಿ ಹೇಳಲಿಕ್ಕೆ ಇರುವಂಥದ್ದು ಏನು ಅಂತ ಹೇಳಿದರೆ, ಅರಸು ದೈವ ಕ್ಷೇತ್ರದಲ್ಲಿ ವಾರ್ಷಿಕ ನೇಮೋತ್ಸವ ಜೊತೆಗೆ ಹಲವು ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕೆಲಸವನ್ನು ಕೂಡ ಈ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೇವೆ. ಪ್ರತ್ಯೇಕವಾಗಿ ಮಹಿಳೆಯರ ಒಂದು ಸಂಘಟನೆಯ ನೇತೃತ್ವದಲ್ಲಿ ವರಮಹಾಲಕ್ಷ್ಮಿ ಪೂಜೆ ಹಾಗೆ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಪರವಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ಗಣೇಶೋತ್ಸವವನ್ನು ಬಹಳ ಸಂಭ್ರಮದಿಂದ, ಬಹಳ ಶ್ರದ್ಧಾಭಕ್ತಿಯಿಂದ ಇಲ್ಲಿ ನೆರವೇರಿಸ್ತಾ ಇರುವಂಥದ್ದು ಬಹಳ ಸಂತೋಷ ವಿಚಾರ. ಅದಲ್ಲದೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಮೊಸರು ಕುಡಿಕೆ ಉತ್ಸವವನ್ನು ಕೂಡ ಬಹಳ ಸಂಭ್ರಮದಿಂದ ವಿವಿಧ ಕ್ರೀಡೆಗಳು ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಬಹಳ ಸಂಭ್ರಮದಲ್ಲಿ ನಡೀತಾ ಎನ್ನುವಂಥದ್ದು ನಮಗೆ ಗೊತ್ತಿರುವಂಥ ವಿಚಾರ. ಅದರ ಜೊತೆಗೆ ಜಾತ್ರಾ ಮಹೋತ್ಸವದಲ್ಲಿ ಕೂಡ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಪ್ರಾಯೋಜಕತ್ವದ ಮೂಲಕ ನಡೆಯುತ್ತದೆ. ಅದು ಬಹಳ ಸಂತಸ ವಿಚಾರ. ಈ ಪರಿಸರದಲ್ಲಿ ಹಲವು ಸಂಸ್ಥೆಗಳು ನಮ್ಮೊಂದಿಗೆ ಕೈ ಜೋಡಿಸ್ತಾ ಇದೆ. ಆ ಎಲ್ಲ ಸಂಸ್ಥೆಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಪ್ರಾಯೋಜಕತ್ವವನ್ನು ನೀಡಿ ನಮ್ಮೊಂದಿಗೆ ಪ್ರತಿ ವರ್ಷವೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವವರೇ ನಮ್ಮೊಂದಿಗೆ ಸಹಕರಿಸ್ತಾ ಇದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ತಾ ಇದ್ದೇನೆ. ಅದಲ್ಲದೆ ಪ್ರತ್ಯೇಕವಾಗಿ ಎಲ್ಲರಿಗೂ ಕೂಡ ಕಾಗದ ವಿತರಣೆಯನ್ನು ಮಾಡುವಂಥದ್ದು, ಆಮಂತ್ರಣ ಪತ್ರಿಕೆ ವಿತರಣೆ ಮಾಡುವಂಥದ್ದು ನಾವು ಎರಡು ತಿಂಗಳ ಮೊದಲೇ ಆರಂಭಿಸ್ತೇವೆ. ಅದರ ಜೊತೆಗೆ ಎಲ್ಲ ಚಪ್ಪರದ ವ್ಯವಸ್ಥೆಯನ್ನು ಕೂಡ ನಮ್ಮ ಯುವಕರು ಬೇರೆ ಬೇರೆ ಊರಿಂದ ಅದಕ್ಕೆ ಬೇಕಾದಂಥ ಬಿದಿರು, ಅಡಿಕೆ ಮರವನ್ನೆಲ್ಲ ಸಂಗ್ರಹಿಸಿ ಇದಕ್ಕೆ ಸಿದ್ಧತೆಯನ್ನು ಮಾಡಿ ಹತ್ತೊಂಬತ್ತನೇ ತಾರೀಕಿಗೆ ವರ್ಷಂ ಪ್ರತಿ ಇಲ್ಲಿ ನೇಮೋತ್ಸವದ ಆರಂಭ. ಆ ದಿವಸ ನಮಗೆ ಗೊತ್ತಿದ್ದ ಹಾಗೆ ಕಳೆದ ವರ್ಷ ಹಲವಾರು ವರ್ಷಗಳಿಂದ ನಾವು ಯಕ್ಷಗಾನ ಬಯಲಾಟವನ್ನು ಪ್ರತ್ಯೇಕವಾಗಿ ಇಲ್ಲಿ ಆಡಿ ತೋರಿಸ್ತಾ ಇದ್ದೇವೆ. ಇದು ಸಾಧಾರಣ ಒಂದು ಇಪ್ಪತ್ತ ಐದು ವರ್ಷ ನಿರಂತರವಾಗಿ ನಡೀತಾ ಇದೆ. ಅದರ ಜೊತೆಗೆ ನಾವು ಯಾವಾಗಲೂ ಪೌರಾಣಿಕ ಕಥಾನಕವನ್ನೇ ನಾವಿಲ್ಲಿ ಆಡಿಸುವಂಥದ್ದು ಬಹಳ ವಿಚಾರ, ಸಂತೋಷದ ವಿಚಾರ. ಅದರ ಮರುದಿವಸ ಇಲ್ಲಿ ಇಷ್ಟವರೆಗೆ ನಡೀತಾ ಇದ್ದಂಥ ನಾಟಕ, ಅದರ ಜೊತೆಗೆ ತಾಲೀಮ್ ಪ್ರದರ್ಶನ ಕೂಡ ಇಲ್ಲಿ ಒಂದು ಒಳ್ಳೆಯ ತಾಲೀಮ್ ಯುವಕರ ತಂಡ ತಾಲೀಮ್ ಸಂಸ್ಥೆಯನ್ನು ಕಟ್ಟಿ ಒಳ್ಳೆಯ ರೀತಿಯಲ್ಲಿ ಪ್ರದರ್ಶನ ನಡೆಸ್ತಾ ಇದ್ದರು. ಆದರೆ ಮುಂದೆ ಅದನ್ನು ನಡೆಸ್ಕೊಳ್ಳಲಿಕ್ಕೆ ಕಷ್ಟ ಆದ ಕಾರಣ ಅದನ್ನು ಸದ್ಯಕ್ಕೆ ನಾವು ಮುಂದೆ ಕೊಂಡೋಗ್ತಾ ಇಲ್ಲ. ಅದರ ಜೊತೆಗೆ ನಿರಂತರವಾಗಿ ಇಲ್ಲಿ ಅನ್ನದಾನಕ್ಕೆ ನಮ್ಮ ಊರ ಪರ ಊರಿನವರು ಕೂಡ ಸಹಕಾರ ಮಾಡ್ತಾರೆ. ದುಬೈ ಬಳಗದವರು ಒಂದು ದಿವಸ ಅನ್ನದಾನವನ್ನು ನೀಡುವ ಮೂಲಕ ಇಲ್ಲಿ ಜಾತ್ರಾ ಸಮಯದಲ್ಲಿ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಅದೇ ಜೊತೆಗೆ ಇದಕ್ಕೆ ಪ್ರತ್ಯೇಕವಾದ ಭಂಡಾರ ಮನೆ ಇದೆ. ನಮಗೆ ಭಂಡಾರ ಮನೆಯಲ್ಲಿ ಅಲ್ಲಿಂದ ನಮಗೆ ಬಹಳ ವಿಜೃಂಭಣೆಯಿಂದ ಇಲ್ಲಿಗೆ ಭಂಡಾರ ಆಗಮನ ಆಗಿ ಆ ನಂತರ ಇಲ್ಲಿ ಜಾತ್ರೆ ಮಹೋತ್ಸವ ನಡೆಯುವಂಥದ್ದು. ಇದು ಇಷ್ಟವರೆಗೆ ಇಲ್ಲಿ ನಡೀತಾ ಇದ್ದಂಥ ನಮ್ಮ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದು ಸಣ್ಣ ಚಿತ್ರಣ. ಈ
ಭಂಡಾರ ಮನೆ ಎಲ್ಲಿ ಇರುವಂಥದ್ದು? ಭಂಡಾರ ಮನೆ
ಬರೆಡ್ಕದಲ್ಲಿ
ಬರೆಯಡ್ಕದಲ್ಲಿ ಒಂದು ಭಂಡಾರ ಮನೆ ಇದೆ. ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಮನೆಯವರಲ್ಲಿ ಬೇಕಾದಂಥ ಧಾರ್ಮಿಕ ವಿಧಿವಿಧಾನ ಅಲ್ಲಿ ನಡೆಸ್ತಾರೆ. ಅದರ ಜೊತೆಗೆ ನಮ್ಮ ಕಾರ್ಯದರ್ಶಿ ಹೇಳಿದಾಗೆ ನೀರಹಳ್ಳಿಯಲ್ಲಿ ಒಂದು ಬನ ಮತ್ತು ಅಲ್ಲಿ ಒಂದು ನಾಗನ ಪ್ರತಿಷ್ಠೆ, ರಕ್ತೇಶ್ವರಿ ಬನ ಮತ್ತು ನಾಗನ ಪ್ರತಿಷ್ಠೆಯನ್ನು ಮೊನ್ನೆ ತಂತ್ರಿಗಳ ಸಾನ್ನಿಧ್ಯದಲ್ಲಿ ಬಹಳ ಉತ್ತಮ ರೀತಿಯಲ್ಲಿ ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡು ಬಂದಿರುವಂಥದ್ದು ನಮಗೆ ಸಂತೋಷ.
ಮೂಲ
ಆ ದಿವಸ ತುಂಬ ಜನರಿಗೆ ಅನ್ನದಾನ, ಅದೇ ರೀತಿಯಲ್ಲಿ ಅಲ್ಲಿ ನಾಗ ದರ್ಶನ ಸೇವೆ ಕೂಡ ನಡೆದಿರುವಂಥದ್ದು ನಮಗೆಲ್ಲ ಗೊತ್ತಿರುವ ವಿಚಾರ. ಹಾಗೆ ಮುಂದೆ ನಡೆಯುವಂಥ ಈ ಒಂದು ಜಾತ್ರಾ ಮಹೋತ್ಸವ ನಮ್ಮ ಬ್ರಹ್ಮಕಲಶದಲ್ಲಿ ಎಲ್ಲರೂ ಕೂಡ ನಮ್ಮೊಂದಿಗೆ ಸಹಕರಿಸಬೇಕು. ನಮ್ಮ ಶ್ರದ್ಧಾ ಕೇಂದ್ರಗಳು ಇನ್ನಷ್ಟು ಜಾತಿ ಮತ ಧರ್ಮವನ್ನು ಬಿಟ್ಟು ಅತೀತವಾಗಿ ನಾವು ನಾವು ಇಲ್ಲಿ ಸಹಕರಿಸ್ತಿದ್ದೇವೆ. ಪ್ರತ್ಯೇಕವಾಗಿ ಇಲ್ಲಿಯ ಮುಸ್ಲಿಮ ಮುಸ್ಲಿಂ ಬಾಂಧವರು ಕೂಡ ನಮ್ಮೊಂದಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡ್ತಾರೆ. ಅವರು ಪ್ರತ್ಯೇಕವಾಗಿ ಸಂಕ್ರಮಣ ದಿವಸದಲ್ಲಿ ಬೇಕಾದ ಎಳ್ಳೆ ಎಣ್ಣೆ ಇಂಥದ್ದನ್ನೆಲ್ಲ ಇಲ್ಲಿ ಕೊಡುವಂಥದ್ದು ಸಂಪ್ರದಾಯ. ಆದ ಕಾರಣ ಎಲ್ಲ ಈ ಒಂದು ಬ್ರಹ್ಮಕಲಶ ಆಮಂತ್ರಣ ಪತ್ರಿಕೆಯನ್ನು ಇಲ್ಲಿ ಕ್ಷೇತ್ರದ ಎಲ್ಲ ನಮ್ಮ ಮಸೀದಿಗಳಿಗೆ ಕೂಡ ನಾವು ಅವರಿಗೆ ನಾವು ಹೋಗಿ ಕೊಟ್ಟು ಅವರನ್ನು ಆಮಂತ್ರಿಸಿದ್ದೇವೆ. ಅಲ್ಲಿ ಅವರು ಬಹಳ ಪ್ರೀತಿಯಿಂದ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಸರ್ವಧರ್ಮ ಸಮನ್ವತೆ ಅನ್ನುವಂಥ ಸಾರುವಂಥ ಒಂದು ಕ್ಷೇತ್ರವಾಗಿ ಮುಂದಿನ ದಿವಸದಲ್ಲಿ ಬೆಳೆಯಲಿ ಅಂತೇಳಿ ನಮ್ಮೆಲ್ಲರ
ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿ, ಭಕ್ತಿ, ಬುದ್ಧಿ ಎಲ್ಲದನ್ನು ಕೂಡ ಸೇವೆ ತಗೊಂಡು ಸರ್ವರಿಗೂ ಉತ್ತರೋತ್ತರ ಅಭಿವೃದ್ಧಿ ಮಾಡ್ಕೊಂಡು ಅನುಗ್ರಹ ಇಟ್ಟು ಕಾಪಾಡುವಂತ ಅಭ್ಯರ್ಥಿ ಮನಸ್ಸು ಭಕ್ತರಿಂದ ಪ್ರಾರ್ಥನೆ ಮಾಡ್ಕೋತೀರ ಮರೆ ಅದರಿಂದ ಕಾಪಾಡಿ ಒಳ್ಳೆಯ ಮಾಡಿಸ್ಕೊಳ್ಳೋ ಜವಾಬ್ದಾರಿ ನಿಮ್ದು. ಇಷ್ಟಾರ್ಥ ಭೌತ ಮನಸ್ಸಂಕಲ್ಪ ಸಿದ್ಧಿರಸ್ತು.